ಎಲ್ ಡಿ ಎಫ್ ಮಂಜೇಶ್ವರ ಪಂಚಾಯತ್ ಸಮಾವೇಶ. ಎಲ್ ಡಿ ಎಫ್ ಮಂಜೇಶ್ವರ ಪಂಚಾಯತ್ ಸಮಾವೇಶ ಟಿವಿ ಥಾಮಸ್ ಹಾಲ್ನಲ್ಲಿ ನಡೆಯಿತು. ಸಮಾವೇಶವನ್ನು ಸಿಪಿಐಎಂ ರಾಜ್ಯ ಸಮಿತಿ ಸದಸ್ಯ ಕೆಆರ್ ಜಯಾನಂದ ಉದ್ಘಾಟಿಸಿದರು. ಸಿಪಿಐ ನೇತಾರ ದಯಾಕರ ಮಾಡ ಅಧ್ಯಕ್ಷತೆ ವಹಿಸಿದರು. ಸಿಪಿಐ ರಾಜ್ಯ ಸಮಿತಿ ಸದಸ್ಯ ಟಿ ಕೃಷ್ಣನ್, ಜೆಡಿಎಸ್ ನೇತಾರ ಡಾಕ್ಟರ್ ಖಾದರ್, ಸಿಪಿಐ ನೇತಾರರಾದ ಎಸ್ ರಾಮಚಂದ್ರ ಬಡಾಜೆ, ಶ್ರೀಧರ್ ಮಾಡ, ಸಿಪಿಐಎಂನ ನೇತಾರರಾದ ಅಶ್ರಫ್ ಕುಂಜತ್ತೂರು, ಕರುಣಾಕರ್ ಶೆಟ್ಟಿ ಮೊದಲಾದವರು ಸಮಾವೇಶ ಉದ್ದೇಶಿಸಿ ಮಾತನಾಡಿದರು. ಜಿಲ್ಲಾ ಪಂಚಾಯತ್ ಮಂಜೇಶ್ವರ ಡಿವಿಷನ್ ಅಭ್ಯರ್ಥಿ ಐರಿನ್ ಜಾಸ್ಮಿನ್, ಕುಂಜತ್ತೂರು ಬ್ಲಾಕ್ ಡಿವಿಷನ್ ಅಭ್ಯರ್ಥಿ ಗಣೇಶ್ ಕುಂಜತ್ತೂರು, ಮಂಜೇಶ್ವರ ಬ್ಲಾಕ್ ಡಿವಿಷನ್ ಅಭ್ಯರ್ಥಿ ರಮೇಶ್ ಉದ್ಯಾವರ, ಬಡಾಜೆ ಬ್ಲಾಕ್ ಡಿವಿಷನ್ ಅಭ್ಯರ್ಥಿ ದಯಾಕರ ಹೊಸಂಗಡಿ ಹಾಗೂ ವಾರ್ಡ್ ಅಭ್ಯರ್ಥಿಗಳು ಉಪಸ್ಥಿತರಿದ್ದರು. ಪ್ರಶಾಂತ್ ಕನಿಲ, ವಿಜಯ ಕನಿಲ, ಉಮೇಶ್ ಪದವು, ಕಿರಣ್ ಮಾಡ, ಪ್ರದೀಪ್ ಬಡಾಜೆ, ಮೋನು ಕುಚಿಕ್ಕಾಟ್, ನೌಫಲ್, ರಾಜ ಕೀರ್ತೇಶ್ವರ, ಉದಯ, ಕೇಶವ ಕಣ್ವತೀರ್ಥ, ಆಸಿರ್ ಮಂಜೇಶ್ವರ, ಯಾಕೋಬ್ ಸಣ್ಣಡ್ಕ, ಗಂಗಾಧರ ಕೆಕೆ ಮೊದಲಾದವರು ನೇತೃತ್ವ ನೀಡಿದರು. ಕಮಲಾಕ್ಷ ಕನಿಲ ಸ್ವಾಗತಿಸಿ ದಯಾಕರ ಮಾಡ ವಂದಿಸಿದರು.
ಇಡೀ ಪೆನ್ಷನ್ ಲೈಫ್ UDF ದಕ್ಲು 100 ರೂಪಾಯಿ ಮಾತ್ರನೇ ಆದುಂಡು ಕ್ಷೇಮ ಪೆನ್ಷನ್ ಕೂಡ ಅದು ಕೊಡುವುದು ನಮಗೆ ಗೊತ್ತು ಕೊಡು. ಆ 100 ರೂಪಾಯಿ ಕೊಟ್ಟು 18 ತಿಂಗಳ ಕೊಡ್ತೀರು ಪ್ರಖ್ಯಾಪನ ಮಾತ್ರನೇ ಅದು ಮಾಡ್ತಾರೆ. ನಾವು 2016 ಬತ್ತನ ಎಡದ ವರ್ಷ ಜನಾಧಿಪತ್ಯ ಮಂಡಳಿ ಗೌರ್ಮೆಂಟ್ ಆದುಂಡು ಪೆನ್ಷನ್ ಪೂರ್ತಿ ಆದ ತೀರ್ಮಾನ ಮುಳು ಬ್ಯಾಂಕ್ ದಕ್ಲು ಈ ದಕ್ಲು ಬ್ಯಾಂಕ್ ದಕ್ಲು ಕೊಡುವುದು. ಒಂಜಿ ಇಲ್ಲಡೆ ಈ ಮಂಜೇಶ್ವರ ಪಂಚಾಯತ್ 42,000 ರೂಪಾಯಿ ದಿಕ್ಕಿನ ಜನ ಒಂಜಿ.